ಜಾನಪದ ಕಲೆಗಳ ಬಗ್ಗೆ ನಮ್ಮ ಆಸಕ್ತಿ, ಪ್ರೀತಿ ಇಂದಿಗೂ ಕಡಿಮೆಯಾಗಿಲ್ಲ. ನಮ್ಮ ಜಾನಪದ ಆಚರಣೆಗಳು ಜಾನಪದ ಕಲೆಗಳೊಂದಿಗೆ ತಳುಕು ಹಾಕಿಕೊಂಡಿವೆ. ಬೆಂಗಳೂರಿನ ಸಮೀಪದ ರಾಮನಗರದ ಎರಡು ಗ್ರಾಮಗಳಲ್ಲಿ ನಡೆಯುವ ಬೃಂದಾವನ ಉತ್ಸವ ಇದಕ್ಕೆ ಸಾಕ್ಷಿ. ಈ ಜಾನಪದ ಆಚರಣೆಯ ಕಲಾವಂತಿಕೆಯ ಪ್ರದರ್ಶನ ಇಲ್ಲಿದೆ. ರಾಮನಗರ ತಾಲೂಕಿನ ಕೂಟಗಲ್ ಹಾಗೂ ಡಣಾಯಕನಪುರ ಮುಂತಾದ ಗ್ರಾಮಗಳಲ್ಲಿ ದೀಪಾವಳಿಯಾದ 15 ದಿನಕ್ಕೆ, ಅಂದರೆ ತುಳಸಿ ಹಬ್ಬದ ದಿನ ಬೃಂದಾವನ ಉತ್ಸವ ನಡೆಯುತ್ತದೆ. ಇದೊಂದು ಜನಪದರ ವಿಶಿಷ್ಟ ಹಬ್ಬ. ಹೆಸರಿಗೆ ಬೃಂದಾವನ ಉತ್ಸವ ಅನ್ನಿಸಿಕೊಂಡರೂ ಇಲ್ಲಿ ಜಾನಪದ ಕುಣಿತ ಆಚರಣೆಗಳ ವಿಜೃಂಭಣೆಯೇ ಪ್ರಮುಖ ಆಕರ್ಷಣೆ. ಊರಿನ ಜನಕ್ಕೆ ಯಾವುದೇ ಕೇಡು ಉಂಟಾಗದೇ ಇರಲಿ ಎಂಬುದು ಈ ಆಚರಣೆಯ ಉದ್ದೇಶ.
ನಾವು ಕೂಟಗಲ್ ಗ್ರಾಮದ ರಾಮನಗರ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ವಾಸವಾಗಿದ್ದು, ನಾವು ಶ್ರೀ ಕಣ್ವಮಹರ್ಷಿ ಜಾನಪದ ಕಲಾ ಸಂಘ ಎಂಬುವ ಸಂಘವನ್ನು ಕಟ್ಟಿಕೊಂಡು ಇವತ್ತು ಜಾನಪದ ಕಲೆಯಲ್ಲಿ ಗಂಡು ಕಲೆ ಎನಿಸಿಕೊಂಡಿರುವ ಡೊಳ್ಳು ಕುಣಿತ ಹಾಗೂ ಇನ್ನೂ ಅನೇಕ ಜಾನಪದ ಕಲೆಗಳನ್ನು ನಮ್ಮ ಕರ್ನಾಟಕ ರಾಜ್ಯ, ಹೊರ ರಾಜ್ಯಗಳಲ್ಲಿ ಪ್ರದರ್ಶಿಸ್ತಾ ಬಂದಿದ್ದೇವೆ. ಮುಂದೆ ಇದೇ ಜಾನಪದ ಕಲೆಯನ್ನು ನಾವು ನಮ್ಮ ಮುಂದಿನ ಪೀಳಿಗೆಯೂ ಕೂಡ ನಾವು ಅಭಿವೃದ್ಧಿಪಡಿಸಲು ನಾವು ಸಹಕಾರ ಕೊಡ್ತೀವಿ. ಈ ನಮ್ಮ ನಾವೀಗ ಕಲ್ತಿರುವಂಥ ಡೊಳ್ಳು ಕುಣಿತಕ್ಕೆ ನಮ್ಮ ಗ್ರಾಮದ ಎಲ್ಲ ಜನತೆಯ ಸಹಕಾರ ನಮಗಿದೆ.
ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ರಾಮನಗರಂ ತಾಲೂಕು ಕೂಟಗಲ್ಲು ಹೋಬಳಿ ಕೂಟಗಲ್ಲಿನಲ್ಲಿ ಕೆಂಪೇಗೌಡ ಜಾನಪದ ಯುವಕರ ಕಲಾ ಸಂಘ ಎಂಬ ಡೊಳ್ಳು ಕುಣಿತದ ಒಂದು ಕಲಾ ತಂಡವನ್ನು ಕಟ್ಟಿಕೊಂಡು ನಾವು ಈಗಾಗಲೇ ಕರ್ನಾಟಕ ಹಾಗೂ ತಮಿಳುನಾಡು, ಆಂಧ್ರ ಪ್ರದೇಶ ಇತ್ಯಾದಿ ರಾಜ್ಯಗಳಲ್ಲಿ ಕಲಾ ಪ್ರದರ್ಶನವನ್ನು ನೀಡಿ ನಾವು ಒಂದು ಈ ಡೊಳ್ಳು ಕುಣಿತದ ಗಂಡು ಕಲೆಯಾದ ಈ ಕಲೆಯನ್ನು ಯಶಸ್ವಿಯ ರೂಪಕ್ಕೆ ತಂದಿದ್ದೇವೆ.
ಡಣಾಯಕನಪುರಗಳಲ್ಲಿ ಬಹಳ ಹಿಂದಿನಿಂದಲೂ ಈ ಜಾನಪದ ಆಚರಣೆ ನಡೆದು ಬಂದಿದೆ. ಡಿಶ್ ಆಂಟನಾ, ವೈವಿಧ್ಯಮಯ ಚಾನೆಲ್ಗಳು ಇಲ್ಲಿನ ಜನಕ್ಕೆ ಸುಲಭವಾಗಿ ಲಭ್ಯವಿದ್ದರೂ, ಬೆಂಗಳೂರಿನ ಆಧುನಿಕ ಜಗತ್ತು ಸಮೀಪವಿದ್ದರೂ ಈ ಗ್ರಾಮ ತನ್ನ ಜಾನಪದ ಆಚರಣೆಯನ್ನು ಇನ್ನೂ ಉಳಿಸಿಕೊಂಡು ಬಂದಿದೆ. ಇಲ್ಲಿನ ಜನರು ಈ ಜಾನಪದ ಕಲೆಗಳ ಬಗ್ಗೆ ಅಪಾರ ಆಸಕ್ತಿಯನ್ನು ಉಳಿಸಿಕೊಂಡಿದ್ದಾರೆ. ಹಾಗಾಗಿ ಕೂಟಗಲ್ ಹಾಗೂ ಡಣಾಯಕನಪುರಗಳಲ್ಲಿ ಇಂದಿಗೂ ಜನಪದ ಈ ಶ್ರೀಮಂತ ಸಂಸ್ಕೃತಿ ಜೀವಂತವಾಗಿದೆ. ದೀಪಾವಳಿ ಹಬ್ಬದ ಬಾಣ ಬಿರುಸುಗಳ ಸಂಭ್ರಮ ಮುಗಿಯುವ ಮುನ್ನ ನಡೆಯುವ ಈ ಉತ್ಸವ ಒಂದು ಇಡೀ ರಾತ್ರಿ ನಡೆಯುತ್ತದೆ. ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಲ್ಲಿ ಚಾಲ್ತಿಯಲ್ಲಿರುವ ಜಾನಪದ ಕಲಾ ತಂಡಗಳು ಇಲ್ಲಿ ಬಂದು ಪ್ರದರ್ಶನ ನೀಡುತ್ತವೆ. ಡೊಳ್ಳು ಕುಣಿತ, ಪಟದ ಕುಣಿತ, ನಂದಿಧ್ವಜ ಮುಂತಾದ ಕಲಾ ತಂಡಗಳು ಇಡೀ ರಾತ್ರಿ ಬಿಡುವಿಲ್ಲದೆ ತಮ್ಮ ಕಲಾವಂತಿಕೆಯನ್ನು ಪ್ರದರ್ಶಿಸುತ್ತವೆ.